ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಸೊ ನಿಮ್ಗೆ ಅರ್ಜೆಂಟಾಗಿ ಊಟಕ್ಕೆ ಏನಾದರೂ ಬೇಕು, ಚೆನ್ನಾಗಿರೋದು, ಹಾಗೆ ನಿಮ್ಗೆ ತರಕಾರಿ ಬೇಳೆ ಬೇಯಿಸ್ಕೊಳ್ಳೋಕೆ ಟೈಮ್ ಇಲ್ಲ ಅಂತಂದರೆ ಇನ್ಸ್ಟಂಟಾಗಿ ನೀವು ಈ ದಹಿ ತಡ್ಕಾನ ಮಾಡ್ಕೊಂಡು ತಿನ್ನು ನೋಡ್ರಿ, ಭಾರಿ ಮಸ್ತ್ ಇರುತ್ತೆ. ಸೊ ಅದು ಅನ್ನದ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ಮಕ್ಕಳು ದೊಡ್ಡೋರಿಂದ ಹಿಡಿದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಒಂದು 2 ನಿಮಿಷದಲ್ಲಿ ನೀವು ಮಾಡ್ಕೋಬೋದು ನೋಡ್ರಿ. ಅದನ್ನು ಯಾವ ರೀತಿ ಹೆಂಗೆ ಮಾಡಿದ್ನಂತ ತೋರಿಸ್ತೀನಿ ಬನ್ನಿರಿ. ಸೊ ಮೊದಲೇದಾಗಿ ನಾನಿಲ್ಲಿ ಮೊಸರನ್ನ, ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಸೊ ನಮ್ಮ ಮನೆಯಲ್ಲೇ ಹೆಪ್ಪಾಕಿ ಇಟ್ಕೊಂಡಿದ್ದೆ. ಸೊ ಗಟ್ಟಿ ಮೊಸರು ರೆಡಿ ಆಗೈತಿ. ಸೊ ಇವಾಗ ಇದನ್ನು ಒಂದು 2 ಕಪ್ನಷ್ಟು ನಾನು ಮೊಸರನ್ನ ತೊಗೊಳ್ತೀನಂತ. ಸೊ ಇಷ್ಟು ಗಟ್ಟಿಯಾಗಿರೋ ಮೊಸರು ತೊಗೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಸೊ ಸಿಂಪಲ್ಲಾಗಿ ಈಸಿಯಾಗಿ ಕೂಡ ಮಾಡ್ಕೋಬೋದು. ಹಂಗೆ ಇದು 2 ಕಪ್ ಮೊಸರು ತೊಗೊಂಡಾದ್ಮೇಲೆ ಅದಕ್ಕೆ ಒಂದು ಎರಡು ಚಮಚದಷ್ಟು ನಾನು ಫ್ರೆಶ್ ಕ್ರೀಮ್ನ ಹಾಕ್ಕೊಳ್ಳಾಕತ್ತೀನಿ. ಸೊ ಒಂದು ಸಲ ಆದರೂ ಫ್ರೆಶ್ ಕ್ರೀಮ್ ಹಾಕ್ಕೊಂಡು ನೀವು ಟ್ರೈ ಮಾಡಿ ನೋಡಬೇಕು. ಸೊ ಸಖತ್ತಾಗಿರುತ್ತೆ ಮತ್ತು ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಸೊ ಒಂದು ಮೊಸರು ಜೊತೆಗೆ ಚೆನ್ನಾಗಿ ನಾನು ಅದನ್ನು ಬೀಟ್ ಮಾಡ್ಕೊಳತ್ತೀನಿ. ಸೊ ಈ ರೀತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹಂಗೆ ಒಂದು ಬಾಳ್ಗಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು 2 ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳತ್ತೀನಿ. ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕೋಬೋದು, ಬಟ್ ತುಪ್ಪ ಹಾಕಿ ಒಗ್ಗರಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಂಗೆ ಒಂದು ಚಮಚದಷ್ಟು ಸಾಸಿವೆ, ಹಂಗೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳಾಕತ್ತೀನಿ. ಸೊ ಇವೆರಡೂ ಚಂತಗ ಚಟಾಪಟ ಅಂತ ಸಿಡಿಬೇಕು ನೋಡ್ರಿ. ಆವಾಗ ಒಗ್ಗರಣೆ ಒಳಗೆ ಒಂದು 2ರಿಂದ ಒಂದು 3 ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳಾಕತ್ತೀನಿ. ಸೊ ಆಮೇಲೆ ಒಂದು 2ರಿಂದ ಒಂದು 3 ಬೆಳ್ಳುಳ್ಳಿನ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡ್ಬಿಟ್ಟು ಇದೇ ತುಪ್ಪದೊಳಗೆ ಚಂತಗ ನಾವು ಫ್ರೈನ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಕತ್ತಿರಲ್ಲ, ಗ್ಯಾಸನ್ನ ಕಡಿಮೆ ಉರುಳಿಗೆ ಇಟ್ಕೊಂಡು ಕ್ಯಾರ್ ಈ ರೀತಿ ಫ್ರೈ ಮಾಡ್ಕೊಳ್ರಿ. ಹಂಗೆ ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕ್ಕೊಳ್ರಿ. ಸೊ ಕರ್ಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಅನ್ಸುತ್ತೆ. ಅದು ಕ್ರಿಸ್ಪಿಯಾಗಿ ಬರ್ಬೇಕು ನೋಡ್ರಿ ಕರ್ಬೇವು. ಅಲ್ಲಿವರೆಗೂ ಸ್ವಲ್ಪ ನೀವು ತುಪ್ಪದೊಳಗೆ ಫ್ರೈ ಮಾಡ್ಕೊಳ್ರಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನಿಮ್ಗೆ ಏನಾದರೂ ಟೈಮ್ ಇಲ್ಲ, ಬೇಗ ಊಟಕ್ಕೆ ರೆಡಿ ಆಗಬೇಕು, ಹಂಗೆ ತರಕಾರಿ ಮತ್ತು ಬೇಳೆ ಬೇಯಿಸೋಕ್ಕೂ ಟೈಮ್ ಇಲ್ಲ ಅಂತ ಅನ್ನೋರಾಗಿದ್ದರೆ ಇನ್ಸ್ಟಂಟಾಗಿ ಬೇಗನೆ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಉಳ್ಳಾಗಡ್ಡಿನ ಚಿಕ್ಕದಾಗಿ ಕಟ್ ಮಾಡಿದ್ದು ಹಾಕ್ಕೊಳ್ಳಾಕತ್ತೀನಿ. ಸೊ ಉಳ್ಳಾಗಡ್ಡಿ ಪೂರ್ತಿ ಹಸಿ ವಾಸನೆ ಸ್ವಲ್ಪ ಹೋಗಲಿ, ಹಾಗೆ ಸ್ವಲ್ಪ ಅದು ಕ್ರಂಚಿನೆಸ್ ಹಾಗೆ ಇರಲಿ ನೋಡ್ರಿ, ಅಂದ್ರೆ ಚೆನ್ನಾಗಿ ಅನ್ಸುತ್ತೆ. ಸೊ ಈ ರೀತಿ ಉಳ್ಳಾಗಡ್ಡಿನ ಪೂರ್ತಿ ಚಂದಗ ನಾವು ಎಣ್ಣೆ ತುಪ್ಪದೊಳಗೆ ಫ್ರೈ ಮಾಡ್ಕೊಳ್ಳೋಣಂತ. ಇವಾಗ ಇದಕ್ಕೆ 1 ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು 2 ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಳ್ಳಾಕತ್ತೀನಿ ನೋಡ್ರಿ. ಸ್ವಲ್ಪ ಇದಕ್ಕೆ ನೀವೇನಾದರೂ ಖಾರ ಸ್ವಲ್ಪ ಜಾಸ್ತಿ ಇಷ್ಟಪಡೋರಾಗಿದ್ದರೆ ಖಾರದ ಪುಡಿ ಹಾಕ್ಕೋಬೋದು. ಸೊ ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿ ಖಾರ ಮತ್ತು ಅದನ್ನು ಸೇರಿಸ್ಕೊಂಡೆ, ಯಾಕಂತಂದ್ರೆ ಸ್ವಲ್ಪ ಬೇಗ ಸೀದು ಹೋಗ್ಬಿಡುತ್ತಂತ. ಸೊ ಇವಾಗ ಗ್ಯಾಸ್ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಇದನ್ನೇ ಇದು ಎಣ್ಣೆ ಅಂಶದೊಳಗೆ ನಾನು ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ. ಸೊ ತುಪ್ಪ ಅದು ಅದ್ರೊಳಗೆ. ಸೊ ನೋಡಕತ್ತಿರಲ್ಲ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಆಯಿಲ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಅಂದರೆ ಇವಾಗ ಒಗ್ಗರಣೆ ರೆಡಿ ಆಗೈತಿ. ಸೊ ಇದನ್ನು ಮೊಸರು ಒಳಗಡೆ ಸೇರಿಸ್ಕೊಳ್ಳೋಣಂತ.
ಸೊ ನೋಡಕತ್ತಿರಲ್ಲ, ಈ ರೀತಿ ಮೊಸರೊಳಗೆ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಈ ಒಗ್ಗರಣೆಲ್ಲನೂ ಮೊಸರು ಜೊತೆಗೆಲ್ಲನೂ ಮಿಕ್ಸ್ ಆಗ್ಬೇಕು ನೋಡಿರಿ. ಸೊ ಆ ರೀತಿ ಸ್ವಲ್ಪ ಒಗ್ಗರಣೆನ ಮಿಕ್ಸ್ ಮಾಡಿಕೊಡ್ರಿ. ಸೊ ಇವಾಗ ಲಾಸ್ಟಿಗೆ ಇದಕ್ಕೆ ಮೇಲ್ಗಡೆ ನಾನು ಮಿಕ್ಸ್ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಾಕತ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅಂತಂದ್ರೆ ರೆಡಿ ಆಯ್ತು ನೋಡಿರಿ dahi tadka. ಸೊ ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ, ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ಭಾರಿ ಇರುತ್ತೆ. ಸೊ ಯಾರೆಲ್ಲ ಬ್ಯಾಚುಲರ್ಸ್ ಇದ್ದೀರಾ, ಸೊ ಇನ್ಸ್ಟಂಟಾಗಿ ಬೇಗನೆ ಮಾಡ್ಕೋಬೋದು ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಕೂಡ ಲೈಟಾಗಿ ಊಟ ಬೇಕಂತ ಅನ್ನೋರಾಗಿದ್ದರು ಕೂಡ ಸೊ ಇದನ್ನು ಮಿಸ್ ಮಾಡ್ದೆ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಕತ್ತಿರಲ್ಲ, ಹಂಗೆ ಇದನ್ನು ದಹಿ ತಡ್ಕನ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟೆನಿ. ಸೊ ಮತ್ತೆ ತಡ ಮಾಡ್ತೀರಿ, ನೀವು ದಹಿ ತಡ್ಕನ ಮನೆ ಒಳಗೆ ಟ್ರೈ ಮಾಡಿರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಸೊ ಮುಂದಿನ ವೀಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಂತ್ರಿ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಮರಿದ ಒಮ್ಮೆ ಆದರೂ ಈ ದಹಿ ತಡ್ಕನ ಬಿಸಿ ಅನ್ನದ ಜೊತೆಗೆ ಟ್ರೈ ಮಾಡಿರಿ. ಸೊ ಭಾಳ ಚೆನ್ನಾಗಿರುತ್ತೆ. ಹಂಗೆ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಮತ್ತೆ ಕೇಳ್ಕೊತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಂತ್ರಿ. ನಮಸ್ಕಾರ ರೀ.